Hi friends, welcome back to my Lachi vlog. ಈ ವ್ಲಾಗ್ ಬಂದು ಹೋದ ಸಂಡೇದಾಗಿರುತ್ತೆ. ಸಾರಿ ಲೇಟಾಗಿ ಅಪ್ಲೋಡ್ ಮಾಡ್ತಿರೋದಕ್ಕೆ ಎಲ್ಲ ವೀಡಿಯೋದಲ್ಲೂ ಸಾರಿ ಕೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಮುಂದೆ ಹಂಗಾಗಲ್ಲ. ಅವತ್ತಿನ ವೀಡಿಯೋ ಅವತ್ತೇ ಅಪ್ಲೋಡ್ ಮಾಡ್ತೀನಿ. ಎಷ್ಟೇ ಕಷ್ಟ ಆದರೂ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಕಷ್ಟ ಆಯಿತು. ಖಂಡಿತವಾಗ್ಲೂ ಇನ್ನು ಮುಂದೆ ಆದರೆ ಅವತ್ತಿನ ವೀಡಿಯೋ ಅವತ್ತೇ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಸಂಡೇ ನಾನು ಚಿನ್ಮಯ್ಯನ ಕರ್ಕೊಂಡು ಲಸಿಕೆ ಹಾಕ್ಸೋಕೆ ಹೋಗಿದ್ದೆ. ಹಾಗೆ ನನ್ನ ಮಗಳಿಗೂ ಲಸಿಕೆ ಹಾಕ್ಸ್ದೆ. ಪಲ್ಸ್ ಪೋಲಿಯೋ ಇದ್ದಿದ್ದರಿಂದ ಅವಳಿಗೆ 5 ಕಂಪ್ಲೀಟ್ ಆಗಿಲ್ಲ, ಇನ್ನೂ 1 ವೀಕ್ ಇತ್ತು 5 ಕಂಪ್ಲೀಟ್ ಆಗೋದಕ್ಕೆ. ಆದರೂ ಹಾಕ್ಸ್ಬೇಕಲ್ಲ ಅಂದ್ಬಿಟ್ಟು ಅವಳಿಗೂ ಮತ್ತು ಚಿನ್ಮಯ್ಗೆ ಪಲ್ಸ್ ಪೋಲಿಯೋ ಹಾಕ್ಸಿದ್ದೆ, ಹಾಕ್ಸೋದಿತ್ತು. ಆಮೇಲೆ ನನ್ನ ಫ್ರೆಂಡ್ ಮಗಳು ನಾಮಕರಣಗೆ ಇನ್ವೈಟ್ ಮಾಡಿದರು, ಅಲ್ಲಿಗೆ ಹೋಗಿದ್ವಿ. ಹಾಗೆ ನನ್ನ ಮಗಳು ಬರ್ತಡೇ ನೆಕ್ಸ್ಟ್ ವೀಕ್ ಇರೋದ್ರಿಂದ ಬಟ್ಟೆ ತರೋಕೆ ಹೋಗ್ತಾಯಿದ್ದೀವಿ. ಹೇಗಿತ್ತು ಅಂತ ಈ ವಿಡಿಯೋದಲ್ಲಿರುತ್ತೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಚಿನ್ಮಯ್ ಮಲಗಿದ್ದ. ನಾನು ಲೈವಾಗೆ ಮಾತಾಡಿದ್ದೆ ಕ್ಯಾಮ್ರಾ ನೋಡಿಕೊಂಡು, ಬಟ್ ಯಾವುದೋ ಬೇರೆ ವಾಯ್ಸ್ ಆಚೆಯಿಂದ ರೆಕಾರ್ಡ್ ಆಗಿಬಿಟ್ಟಿದೆ, ಬೇರೆದು ವಾಯ್ಸ್ ಯಾವುದೋ ಸೌಂಡು ಬೇಡ, ಆಮೇಲೆ ಹಾಕಿದ್ರೆ ಚಾನಲ್ ಪ್ರಾಬ್ಲಮ್ ಆಗ್ಬೋದು ಅಂತ ನಾನು ಹಾಕಲಿಲ್ಲ. ಹಾಗೆ ಆ ವಾಯ್ಸ್ನ ಕಟ್ ಮಾಡಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಚಿನ್ಮಯ್ ಮಲಗಿದ್ದ. ಅವನು ಎದ್ದಿದ ತಕ್ಷಣವೇ ಫಸ್ಟು ಪಲ್ಸ್ ಪೋಲಿಯೋ ಹಾಕ್ಸ್ಬಿಡೋಣ ಅಂತ ನಿಯರೆಸ್ಟ್ ನಮ್ಮನೆ ನಿಯರೆಸ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಹಾಕ್ತೀವಿ ಅಂತ ಫೋನ್ ಮಾಡಿ ಹೇಳಿದರು ಅಂಗನವಾಡಿ ಮೇಡಮ್ ಅವರು. ಹಾಗಾಗಿ ಅಲ್ಲೇ ಹೋದ್ವಿ. ಫಸ್ಟು ರೆಡಿ ಆಗಿಬಿಟ್ಟು ಎಲ್ಲ ಹಾಗೆ ನಾಮಕರಣಕ್ಕೆ ರೆಡಿ ಆಗಬೇಕಾಯ್ತು, ಹಾಗಾಗಿ ಈ ಥರ ರೆಡಿ ಆಗಿದ್ದೀನಿ. ಫಸ್ಟು ನಾನು ಪಲ್ಸ್ ಪೋಲಿಯೋ ಹಾಕ್ಸೋಕ್ಕೆ ಗೌರ್ಮೆಂಟ್ ಸ್ಕೂಲ್ ಹತ್ರನೇ ಹೋದ್ವಿ. ಮ್ಯಾಮೇ ಅವರು ಅಂಗನವಾಡಿ ಮೇಡಮ್ ಫೋನ್ ಮಾಡಿ ಮಾರ್ನಿಂಗೇ ಕರೆದಿದ್ರು. ನಾನು ತುಂಬ ರಶ್ ಇರುತ್ತೇನೋ ಅಂದ್ಕೊಂಡಿದ್ದೆ, ಬಟ್ ಯಾರೂ ಇರಲಿಲ್ಲ. ಒಬ್ಬರೇ ಒಬ್ರು ಹಾಕ್ಸ್ಕೊಂಡು ಅವಾಗ ತಾನೇ ಹೋಗ್ತಿದ್ರು. ಡೈರೆಕ್ಟಾಗಿ ಹೋಗಿ ಹಾಕ್ಸ್ಕೊಂಡು ಬಂದ್ವಿ. ಸದ್ಯ ರಶ್ ಏನಿರಲಿಲ್ಲ. ಮಾರ್ನಿಂಗೇ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಸ್ವಲ್ಪ ಕೆಲಸ ಟಿಫನೆಲ್ಲ ಮಾಡಿಕೊಂಡು ಹಾಗೆ ಚಿನ್ಮಯ್ಗೆಲ್ಲ ರೆಡಿ ಮಾಡಿ, ಫಂಕ್ಷನ್ ಬೇರೆ ಇತ್ತಲ್ಲ, ಎಲ್ಲ ರೆಡಿ ಆಗಿಬಿಟ್ಟು ಹಂಗೆ ಆನ್ the way ಹೋಗ್ಬಿಡೋಣ ಹೋಗೋವಾಗ ಅಂದ್ಕೊಂಡು ರೆಡಿ ಆಗಿಬಿಟ್ಟು ಎಲ್ಲ ಹೊರಟ್ವಿ. ಅಮ್ಮು ಹೆದ್ರುಕೊಂತ ಇದ್ಲು, ಚಿನ್ಮಯಿ ಹೆದ್ರುಕೊಂತಾನೆ ಅಂದ್ಕೊಂಡಿದ್ದೆ, ಬಟ್ ಏನಿಲ್ಲ, ಅವನು ಆರಾಮಾಗಿ ಹಾಕ್ಸ್ಕೊಂಡ. ಇನ್ನೂ ಚಬ್ರಿಸ್ತಾ ಇದ್ದ ಹಾಕ್ಸ್ಕೊಳಕ್ಕೆ, ಇನ್ನೂ ಹಾಕ್ಬೇಕೇನೋ ಅಂತ ಕೇಳ್ತಾಯಿದ್ರು ಮೇಡಮ್ ಅವರು. ಅಪ್ಪುನು ಚೆನ್ನಾಗಿ ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಕೊಂಡ. ಅವನಿಗೂ ಹಾಕ್ಸ್ಬಿಟ್ಟು ಲಹರಿ ಹೆದ್ರುಕೊಂಡಿದ್ಲಿಲ್ಲ, ಮನೆಗೆ ಕೇಳ್ತಾಯಿದ್ಲು, ಮಮ್ಮಿ ಏನು ಮಮ್ಮಿ ಅದು ಪಲ್ಸ್ ಪೋಲಿಯೋ ಅಂದರೆ ಏನು ಹಾಕ್ತಾರೆ ಏನು ಮಾಡ್ತಾರೆ ಅಂತ. ಏನೂ ಇಲ್ಲ ಕಂದ, ಜಸ್ಟ್ ನೀರು ಥರ ಇದೆ, ಡ್ರಾಪ್ಸ್ ಹಾಕ್ತಾರೆ, ಎರಡನಿ ಡ್ರಾಪ್ಸ್ ಹಾಕ್ತಾರೆ ಅಷ್ಟೇ, ಇನ್ನೇನಿಲ್ಲ ಬಂಗಾರಿ ಅಂತ ಹೇಳಿದ್ದೆ. ಅವಳಿಗೆ ಏನಂದರೆ ಹೆದ್ರುಕೊಂಡಿದ್ಲು, ಇಂಜೆಕ್ಷನ್ ಹಾಕ್ತಾರೆ ಆ ಥರ ಏನಾನ ಹಾಕ್ಬಿಡ್ತಾರೇನೋ ಅಂತ. ಬಟ್ ಏನಿಲ್ಲ ಮಗಳೇ ಬಾ ಅಂತ ಹೇಳಿದ್ವಿ. ಅವಳು ಅಲ್ಲಿಗೆ ಬರೋವರೆಗೂ ಭಯನೇ. ಆಮೇಲೆ ಚಿನ್ಮಯ್ ನೋಡಿದ್ಮೇಲೆ ಸುಮ್ಮನಾದ್ಲು. ಓಕೆ ಫ್ರೆಂಡ್ಸ್, ಅವಳಿಗೂ ಹಾಕ್ಬಿಟ್ಟು ಎಲ್ಲ ಅಮ್ಮಿಗೂ ಹಾಕ್ಸ್ಕೊಂಡು ಹಾಗೆ ಚಿನ್ಮಯ್ಗೂ ಹಾಕ್ಸ್ಕೊಂಡು ಕೇಳ್ತಾಯಿದ್ರು, ಏನು ಇಷ್ಟೊಂದು ಲಿಪ್ಸ್ಟಿಕ್ ಹಾಕೊಂಡಿದ್ಯಾ ಅಮ್ಮು ಅಂತ ಲಹರಿನ ಕೇಳ್ತಾಯಿದ್ರು. ಅಮ್ముಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ ಅವಳಿಗೆ, ಹಾಗಾಗಿ ಹಾಕಿದ್ದೆ ಸ್ವಲ್ಪ ಲೈಟಾಗಿ.
ಹಾಗೆ ಅಮ್ಮನೂ ಕೇಳ್ತಾಯಿದ್ಲು, ಮಮ್ಮಿ ಏನದು ಹಾಕಿದ್ದು ಇದು ಉಗುರಿಗೆ ಹಾಕಿದ್ರಲ್ಲ ಅದೇನು ಅಂತ. ನಾನು ಬಂಗಾರಿ ನೀನು ನೈಫಲ್ಲಿ ಹಾಕಿರಲಿಲ್ಲ ಅದಕ್ಕೆ ಹಾಕಿದ್ದು ಬಂಗಾರಿ ಅಂತ ಸುಮ್ಮನೆ ನಕ್ಕೊಂಡು ಹಾಗೆ ಹೇಳ್ತಾಯಿದ್ವಿ. ಓಕೆ ಫ್ರೆಂಡ್ಸ್, ಅಲ್ಲೆಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ನಾಮಕರಣ ಮನೆಯಲ್ಲೇ ಇದ್ದಿದ್ದು. ಅವರು ಕರಿಯಣ್ಣ ಕೆಂಚಣ್ಣ ಅಂತ ಮಾಡಿದರು. ಅವ್ರ ಅಮ್ಮ ಮನೆಗೆ ಮಾಡಿದ್ದಿದ್ದು, ನನ್ನ ಫ್ರೆಂಡ್ ಅವ್ರ ಅಮ್ಮವ್ರು ಮಾಡಿದ್ದಿದ್ದಂತೆ ನಾಮಕರಣ. ಅಲ್ಲಿ ನಾಮಕರಣದ ಹಡೆ ಫಂಕ್ಷನ್ ಗ್ರ್ಯಾಂಡಾಗಿ ಮಾಡಿದರು. ಮೇಲೆ ಅವ್ರ ಮನೆ ಮೂರ್ ಆಫ್ಟೇರಲ್ಲಿ ಇರೋದು. ಅಲ್ಲಿ ಹೋಗ್ಬಿಟ್ಟು ದೇವ್ರ ಹತ್ರ ಎಲ್ಲ ಹೋಗಿ ಕೈ ಮುಕ್ಕೊಂಡು ಹಾಗೆ ಹಡೆ ಬಂದು ಫ್ರೆಂಡ್ಸೆಲ್ಲ ಸಿಕ್ಕಿದ್ರು. ತುಂಬ ಖುಷಿ ಆಯಿತು ಫ್ರೆಂಡ್ಸ್ನ ನೋಡಿ. ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು ಅವ್ರನ್ನೆಲ್ಲ ನೋಡಿ. ಜಸ್ಟ್ ನಾನು ಇವಾಗ ನಾಮಕರಣ ಕರೆದಿರೋಳ ಹತ್ರ ಅವಾಗವಾಗ ಫೋನಲ್ಲಿ ಮಾತಾಡ್ತೀನಿ, ಬಟ್ ಇವ್ರನ್ನೆಲ್ಲ ನೋಡಿ ತುಂಬ ವರ್ಷಗಳಾಗಿತ್ತು, ಮಾತಾಡಿಸು ಅಷ್ಟೇ. ತುಂಬ ಖುಷಿ ಆಯಿತು ನೋಡಿ ಅವ್ರನ್ನೆಲ್ಲರೂ. ಹೀಗಿತ್ತು ನಾಮಕರಣದಲ್ಲಿ. ಅವರು ಮಗಳು ಮಲಗಿದ್ಲು ಬಂದಾಗ, ನಾವು ನಾಮಕರಣ ಮಾಡ್ತಾಯಿದ್ದಾರಲ್ಲ, ಮಗಳು ಮಲಗಿದ್ಲು, ಹಾಗಾಗಿ ಅವಳು ಇರಲಿಲ್ಲ ಫೋಟೋ ಹೊಡ್ಸ್ಕೊಬೇಕಾದ್ರೆ. ಮಗ ಇವನು, ಅವ್ರ ಮಗ, ಅವ್ರ ಹಸ್ಬೆಂಡ್. ಪ್ರೇಕ್ಷಾ ಅಂತ ನೇಮ್ ಇಟ್ಟಿದ್ರಂತೆ, ಚೆನ್ನಾಗಿದೆ ನೇಮು. ಹಾಗೆ ಇದೆಲ್ಲ ಇತ್ತು. ಊಟಕ್ಕೆ nonveg ಮಾಡಿದರು, ಕರಿಯಣ್ಣ ಕೆಂಚಣ್ಣ ಮಾಡಿದ್ರಲ್ಲ ಹಾಗಾಗಿ ಅನಿಸುತ್ತೆ. ಊಟನೂ ಎಲ್ಲ ಸೂಪರಾಗಿತ್ತು. ಅಲ್ಲೆಲ್ಲ ಮಾತಾಡಿಕೊಂಡು ಆ ಚಿನ್ಮಯ್ಗೂ ನಾನು ಅವಳ ಹತ್ರನೇ ಸರಿ ಮಾಡಿಸ್ಕೊಂಡು ತಿನ್ನಿಸ್ದೆ. ಸ್ವಲ್ಪ ಅನ್ನ ತಿನ್ನಲ್ವಲ್ಲ, ಅನ್ನ ಸೋನಾ ಮಸೂರಿ ಅಕ್ಕಿ ಆಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ತಿಂತಾನೆ, ನನಗಷ್ಟು ಸಮಾಧಾನ ಆಗಲ್ಲ. ಹಾಗಾಗಿ ಸರಿನೇ ಮಾಡಿ ತಿನ್ನಿಸ್ಬಿಡೋಣ, ಸಂಜೆವರೆಗೂ ಆರಾಮಾಗಿರ್ತಾನೆ ಅಂದ್ಬಿಟ್ಟು ಸರಿ ಮಾಡಿ ತಿನ್ನಿಸಿ. ಇವಳು ನನ್ನ ಕ್ಲೋಸ್ ಫ್ರೆಂಡ್ ಕಾಲೇಜಲ್ಲಿ. ನಾನು ಅವಳು ತುಂಬ ಕ್ಲೋಸ್ ಫ್ರೆಂಡ್. ನಾನು ಅವಳನ್ನ ಮಾಮ್ ಅಂತಲೇ ಹೇಳ್ತೀನಿ, ಕರಿತೀನಿ. ಮಮತಾ ಅವಳ ಹೆಸರು, ಮಾಮ್ ಅಂತ ಕರಿತೀನಿ. ತುಂಬ ಕ್ಲೋಸಾಗಿದ್ವಿ. ಅವಳು ಸಿಕ್ಕಿದ್ಲು, ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ನನ್ನ ಹಸ್ಬೆಂಡ್ ಫಸ್ಟೇ ಮಾಡಿಬಿಡಿ ಚಿನ್ಮಯ್ನ ಇಟ್ಕೊಂಡಿರಂತೆ ಅಂತ ಅವ್ರು ಊಟ ಮಾಡಿದ್ರು. ಆಮೇಲೆ ಚಿನ್ಮಯ್ನ ಇಟ್ಕೊಂಡಿದ್ರು. ನಾನು ಮತ್ತು ನನ್ನ ಫ್ರೆಂಡ್ ಸಿಕ್ಕಿದ್ಲು. ಆಮೇಲೆ ಇಬ್ಬರು ಕೂತ್ಕೊಂಡು ಊಟ ಮಾಡಿಕೊಂಡು ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ಅವಳು ಚಿಕನ್ ಒಂದೇ ಅಂತ ತಿನ್ನೋದು, ಹಾಗೆ ನಕ್ಕೊಂಡು ಮಾತಾಡಿಕೊಂಡು ತಿಂದ್ಬಿಟ್ಟು ಹೊರಟ್ವಿ. ಹೊರಡೋಷ್ಟೊತ್ತಿಗೆ ನಾವು 3:30 ಆಗಿತ್ತೇನೋ, ಅಲ್ಲೇ ತುಂಬ ಹೊತ್ತಾಗೋಯ್ತು. ಅಪ್ಪುಗೆ ಚಿನ್ಮಯ್ಗೆಲ್ಲ ಸರಿ ತಿನ್ನಿಸಿ ಮಾತಾಡಿಕೊಂಡು ಸ್ವಲ್ಪ ಫ್ರೆಂಡ್ಸ್ ಹತ್ರ ಎಲ್ಲ ಹೊರಡೋಷ್ಟೊತ್ತಿಗೆ ಲೇಟಾಯಿತು. ನಾವು ಸೀದಾ ಅಮ್ಮ ಮನೆಗೆ ಬಂದ್ವಿ. ಮತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ಸೀದಾ ಅಮ್ಮ ಮನೆಗೆ ಬಂದ್ವಿ. ಯಾಕೆಂದರೆ ಚಿನ್ಮಯ್ ಮಲಗೇ ಇರಲಿಲ್ಲ. ಅವನು ಇಲ್ಲಿ ನಮ್ಮ ಮನೆ ಇಲ್ಲಿ ಮನೆಯಲ್ಲೇ ಮಲಗಿದ್ದವನು. 12 o'clock ನಾವು ಹೊರಟಿದ್ದು ಮನೆ, ಬಟ್ ಮಲಗಲಿಲ್ಲ ಪಾಪ. 3:30 4 o'clock ಆಗೋಯಿತು, ನಿದ್ದೆ ಬರೋಂಗಾಗಿತ್ತು. ಹಾಗಾಗಿ ಅಮ್ಮ ಮನೆಗೆ ಮಲಗಿಸ್ಬಿಟ್ಟು ಅಂಗಡಿ shopping ಮಾಡೋಕೆ ಹೋಗೋಣ ಬಟ್ಟೆ ತೆಗಿಯೋಕ್ಕೆ ಅಂದ್ಬಿಟ್ಟು ಚಿನ್ಮಯ್ಯನ ಮಲಗಿಸ್ಬಿಟ್ಟು ಹೋದ್ವಿ. ಹೆಂಗೋ ಹೋದ ವಾರ ಬಂದಿದ್ದು ಜೋಲಿ ಕಟ್ಟಿದ್ನಲ್ಲ ಹಾಗೇ ಇತ್ತು ಅದು. ಅಲ್ಲೇ ಮಲಗಿಸ್ಬಿಟ್ಟು ಚಿನ್ಮಯ್ಯನ ಅಲ್ಲಿ ಸ್ವಲ್ಪ ಹೊತ್ತು ಅವ್ರ ಮಾಮನ ಜೊತೆ ಎಲ್ಲ ಆಟಾಡಿ ಒಂದು 10 ನಿಮಿಷ ಸ್ವಲ್ಪ ರೆಸ್ಟ್ ಮಾಡಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಟ ಆಡಿಬಿಟ್ಟು ಆಮೇಲೆ ಅಮ್ಮ ಹೆಂಗೋ ಜ್ಯೂಸ್ ಮಾಡಿಕೊಟ್ರು ತಂಪಾಗಿ, ನಿಂಬೆಹಣ್ಣು ಜ್ಯೂಸು. nonveg ತಿನ್ಕೊಂಬಂದಿದ್ಕು ಅದಕ್ಕೂ ತಂಪಾಗಿರುತ್ತೆ ಅಂತ ಹೆಂಗೋ ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಟ್ರು. ಕುಡಿದ್ಬಿಟ್ಟು ಎಲ್ಲರೂ ಅವ್ರ ಮಾಮಂಗೆ, ನನ್ನ ತಮ್ಮಂಗೆ ಏನಂದರೆ ವೀಡಿಯೋ ಮಾಡಿದ್ರೆ ಸಾಕು ಅವನಿಗೆ ನಗ, ಅಕ್ಕ ಅಕ್ಕ ಅಂತಿರ್ತಾನೆ. ಚಿನ್ಮಯ ಮಲಿಕೊಂಡ, ಮಲಗಿಬಿಟ್ಟು ಜ್ಯೂಸೆಲ್ಲ ಕುಡ್ಕೊಂಡು ಹೊರಟ್ವಿ. ನಾನು ಲಹರಿಗೆ ಅವಳು ಹುಟ್ಟಾಗಿಂದನೂ ಅವಳು ನನ್ನ ಬಟ್ಟೆ ತೆಗೆಯೋದು ಇದೇ ಶಾಪಲ್ಲೇ, ಮಿನಿ baby ಅಂತ ಬಗ್ಲುಗುಂಟೆಲಿದೆ. ಸಾರಿ, ಚಿನ್ಮಯ ಮಾತಾಡ್ತಿದ್ದಾನೆ ವಾಯ್ಸ್ ಓವರ್ ಕೊಡೋವಾಗ ಸ್ವಲ್ಪ. ಓಕೆ ಫ್ರೆಂಡ್ಸ್, ನಾನು ಬಗ್ಲುಗುಂಟಲ್ಲೇ ಬಟ್ಟೆ ತೆಗೆಯೋದು. ಇದು ಅವಳು ಹುಟ್ಟಾಗಿಂದನೂ ಅಷ್ಟೇ ಫುಲ್ಲು ಸಾಫ್ಟಾಗಿ ಮೆಟೀರಿಯಲ್ ಎಲ್ಲ ಚೆನ್ನಾಗಿರುತ್ತೆ ಬಟ್ಟೆದು ಅಂದ್ಬಿಟ್ಟು ನಾನು ಅಲ್ಲೇ ಯಾವಾಗಲೂ ಅಷ್ಟೇ ಬಟ್ಟೆ ತೆಗೆಯೋದು. ಫಸ್ಟ್ ಕ್ರೈ ಅಂತ ಆ್ಯಪಲ್ಲಿ ನಾನು ಬಟ್ಟೆ ಆನ್ಲೈನಲ್ಲೂ ಶಾಪ್ ಮಾಡ್ತೀನಿ, ಇಲ್ಲೂ ಬಿಟ್ಟರೆ ಇಲ್ಲಿ ನಾನು ಹೇಳ್ತವ ನಾನು ಬಟ್ಟೆ ತೆಗೆಯೋದು ಮಕ್ಕಳಿಗೆ ಚೆನ್ನಾಗಿರುತ್ತೆ ಮೆಟೀರಿಯಲ್ಲು ಸಾಫ್ಟಾಗಿ ಅಂತ. ಓಕೆ ಫ್ರೆಂಡ್ಸ್, ಇಲ್ಲಿ ಬಟ್ಟೆ ತೆಗಿಯೋಕೆ ಬಂದ್ವಿ. ನಾನು ಅಮ್ಮಗೆ ಬರ್ತಡೇ ಇರೋದ್ರಿಂದ ಫ್ರಾಕ್ ತೊಗೊಂಡು ನಾನು ಅಂದ್ಕೊಂಡು ಫ್ರಾಕೆಲ್ಲ ತೆಗ್ಸಿ ನೋಡ್ತಾ ಇದ್ದೆ. ಬಟ್ ನನ್ನ ಹಸ್ಬೆಂಡು ಬೇಡ ಫ್ರಾಕ್ ನೋಡಬೇಡ, ಅವಳು ಹೀಗೆ ಇಕ್ಕೊಳಲ್ಲ, ಫ್ರಾಕ್ನ ತಗೊಂಡ್ರು ವೇಸ್ಟ್ ಆಗುತ್ತೆ, ವೆಸ್ಟರ್ನ್ ವೇರಲ್ಲಿ ನೋಡು ಅಂತ ಅಂತಾಯಿದ್ರು. ನಾನು ಫ್ರಾಕ್ ಬರ್ತಡೇಗೆ ಫ್ರಾಕ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫ್ರಾಕ್ ನೋಡೋಣ ಫಸ್ಟ್ ಅಂತ ಫ್ರಾಕೇ ನೋಡ್ತಿದ್ದೆ. ಅಮ್ಮ ಹಾಗೆ ಹಠ ಮಾಡ್ತಾಯಿದ್ಲು, ಮಮ್ಮಿ ನನಗಿದು ಬೇಕು ಅಂತ. ಅವಳು ಫಸ್ಟೆಲ್ಲ ಇಲ್ಲಿಗೆ ಶಾಪಿಗೆ ಕರ್ಕೊಂಬರೋವಾಗ ಚಿಕ್ಕ ವಯಸ್ಸಲ್ಲಿ ಅಷ್ಟು ಹಠ ಮಾಡ್ತಾನೇ ಇರಲಿಲ್ಲ, ನನಗೆ ಆ ಆಟ ಸಾಮಾನು ಬೇಕು, ಇದು ಬೇಕು, ಅದು ಬೇಕು ಅಂತ. ಬಟ್ ಈಗೇನೋ ಖುಷಿ ಅವಳಿಗೆ, ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾಳೆ. ಆದರೂ ಒಂದು ಯಾವುದೋ ಒಂದೇ ಒಂದು ಅದು ನೋಡಿ ತುಂಬ ಇಷ್ಟಪಟ್ಲು ಅಂತ ಅದನ್ನು ಕೊಡಿಸ್ದೆ. ಯಾವುದು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಹಾಗೆ ಅವಳೇನು ಅಂದರೆ ಇಲ್ಲಿ ಜಾಸ್ತಿ ನೋಡೋದು ಟಾಯ್ಸು, ಅದು ಬಿಟ್ಟರೆ ಶೂಸ್ ನೋಡ್ತಾಳೆ ಜಾಸ್ತಿ. ಓಕೆ ಫ್ರೆಂಡ್ಸ್, ಅಲ್ಲಿ ಪೋಸ್ಟರಲ್ಲಿ ಹಾಕಿದ್ರಲ್ಲ ಫ್ರಾಕು, ಅದರಲ್ಲಿ ಸೆಕೆಂಡ್ ಒನ್ನು ನಾನು ಅವಳಿಗೆ 2 ಇಯರ್ಸ್ ಬ್ಯಾಕೇ ತಗೊಂಡಿದ್ದೀನಿ ಗುರುಪ್ರವೇಶಕ್ಕೆ. ತುಂಬಾ ಚೆನ್ನಾಗಿತ್ತು. ಬಟ್ ಈಗ ಅದನ್ನು ಹಾಕೋಣಲ್ಲ ಅವಳು. ಫ್ರಾಕು ಅಂದರೆ ಸಾಕು ಅವಳಿಗೊಂಥರ ಅಲರ್ಜಿ ಅಂತಲೇ ಹೇಳ್ಬೋದು. ಒಳಗಡೆ ಎಲ್ಲ ಸಾಫ್ಟ್ ಮೆಟೀರಿಯಲ್ಲೇ ಇರುತ್ತೆ, ಬಟ್ ಆದರೂ ಅವಳಿಗೇನೋ ಚುಚ್ಚುತ್ತೆ ಚುಚ್ಚುತ್ತೆ ಅನ್ನೋದೇ ಒಂದಿದು ಅವಳಿಗೆ. ನಾನು ಫ್ರಾಕೇ ನೋಡಿದೆ, ಏಕೆಂದರೆ ಬರ್ತಡೇಗೆ ಅಂದಮೇಲೆ ಫ್ರಾಕ್ ಹಾಕಿದ್ರೇ ಅದೊಂಥರ ಗ್ರ್ಯಾಂಡ್ ಲುಕ್ ಅನ್ನಿಸೋದು. ವೆಸ್ಟರ್ನ್ ವೇರೆಲ್ಲ ಹಾಕಿದ್ರೆ ಅಷ್ಟು ಸಿಂಪಲ್ ಅನಿಸುತ್ತೆ ಅಂದ್ಬಿಟ್ಟು ಫ್ರಾಕ್ ನೋಡಿದೆ. ಬಟ್ ಅದು ನನ್ನ ಹಸ್ಬೆಂಡು ಬೈತಾಯಿದ್ರು, ಬೇಡ ಫ್ರಾಕ್ ಬೇಡ ಬೇಡ ವೆಸ್ಟರ್ನ್ ವೇರೆಲ್ಲ ತಗೋ ಅಂತ. ಸರಿ ಏನು ತಗೊಂಡೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಅಮ್ಮು ಹಾಗೆ ಸ್ಲಿಪ್ಪರ್ನ ನೋಡ್ತಾಯಿದ್ಲು, ಅವಳು ಫಸ್ಟ್ ಬರ್ತಿದ್ದಂಗೆ ಸ್ಲಿಪ್ಪರ್ ನೋಡ್ತಾಳೆ. ಇಲ್ಲಿ ಆಲ್ಮೋಸ್ಟ್ ಎಷ್ಟೋ ಶೂಸ್ ಕೊಡಿಸಿದ್ದೀನಿ, ಎಲ್ಲ ಹಾಳು ಮಾಡ್ಕೊಂಡಿದ್ದಾಳೆ. ಅವಳೇನಂದರೆ ಹೊಸ ಹೊಸ ತಾಂಡದೆಲ್ಲ ಎಲ್ಲ ಹೋಗೋವಾಗ ಹಾಕೋಣ ಅನ್ನಲ್ಲ, ಮನೆ ತವೇ ಹಾಕ್ಕೊಂಡೆಲ್ಲ ಇದು ಮಾಡಿಬಿಡ್ತಾಳೆ. ಅದರಲ್ಲೂ ಇಲ್ಲಿ ತುಂಬ ಕಾಸ್ಟ್ಲಿ ಶೂಸ್ ಎಲ್ಲ, 600, 1000, 1200 ಹಿಂಗಿರುತ್ತೆ. ಫಸ್ಟೆಲ್ಲ ತಗೊಳ್ತಿದ್ದಿದ್ದು ಇಲ್ಲೇ, ಬಟ್ ಈಗ ತಗೊಳಲ್ಲ ಶೂಸು ಅದೆಲ್ಲ ಬೇಡ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಲಾಸ್ಟಿಗೆ ಏನು ಯಾವ ಡ್ರೆಸ್ ತಗೊಂಡೆ ಅಂತ ತೋರಿಸ್ತೀನಿ. ಅಮ್ಮು ಅದೊಂದು ಟಾಯ್ಸ್ ತಗೊಂಡ್ಲು, ಫ್ಯಾನ್ ಥರದ್ದು ಅಷ್ಟೇ. ಏನು ತೊಗೊಂಡೆ ಏನು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಅಲ್ಲಿಂದ ಅಮ್ಮ ಮನೆಯಿಂದ ನಾವು ಚಿನ್ಮಯನ ಕರ್ಕೊಂಡು ಡೈರೆಕ್ಟು ಇಲ್ಲಿ ಮನೆಗೆ ಬಂದುಬಿಟ್ವಿ. ಅಲ್ಲಾಗಲೇ ಚಿನ್ಮಯಿ ಎದ್ಬಿಟ್ಟಿದ್ದ, ಕರ್ಕೊಂಡು ಮನೆಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ನಾನು ತೊಗೊಂಡಿದ್ದು ಇದೇ ಫ್ರಾಕು ಅಮ್ಮಗೆ, ಚೆನ್ನಾಗಿತ್ತು. 2000 ಸಮಥಿಂಗ್ ಏನೋ ಇತ್ತು. ಅಲ್ಲಿ ಇಷ್ಟು ಪರ್ಸೆಂಟೇಜ್ ಡಿಸ್ಕೌಂಟ್ ಅಂತ ಹಾಕಿ ಕೊಡ್ತಾರೆ. ಹಾಗೆ ಚಿನ್ಮಯಿಗೂ ಒಂದೆರಡು ಜೊತೆ, ಈಗ ಸಮ್ಮರ್ ಸ್ಟಾರ್ಟ್ ಆಗಿರೋದ್ರಿಂದ ಬನೀನ್ ಥರದ್ದಿರಲಿಲ್ಲ, ಫುಲ್ ಟೀ ಶರ್ಟ್ ಈ ಥರ ಇತ್ತು ಅವನ ಹತ್ರ. ಹಾಗಾಗಿ ಇದೊಂದೆರಡು ತೊಗೊಂಡೆ ಅಷ್ಟೇ ನಾನು ತೊಗೊಂಡಿದ್ದು. ಅಮ್ಮ ಒಂದು ಫ್ಯಾನ್ ಥರದ್ದು ಅದೇನೋ ಟಾಯ್ ತಗೊಂಡ್ಲು ಅಷ್ಟೇ. ಇಷ್ಟು ತೊಗೊಂಡಿದ್ದು. ಇವತ್ತಿನ ವ್ಲಾಗ್ ಇದಾಗಿರುತ್ತೆ.
ಯಾರಿಗೆಲ್ಲ ಇಷ್ಟ ಆಯಿತೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye, thank you for watching.